Hello everyone, welcome to Shashi cooking. ಇವತ್ತಿನ ರೆಸಿಪಿ ಮಕ್ಳಿಗೋಸ್ಕರ ನೋಡ್ರಿ. ಮಕ್ಳಿಗೆ ಈಗ ಶಾಲೆ ಸೂಟಿ ಕೊಟ್ಟಿತ್ತಲ್ರಿ, ಹಾಗಾಗಿ ಮಕ್ಳು ಮನೆಯೊಳಗೆ ಏನರ ವೆರೈಟಿ ವೆರೈಟಿ ಕೇಳ್ತಿರ್ತಾರೆ. ನಾವೀಗ ಮಕ್ಳಿಗೋಸ್ಕರ ವೆರೈಟಿ ಒಂದು ರೆಸಿಪಿ ಮಾಡ್ತೀನಿ ನೋಡ್ರಿ. ನಾ ಒಂದು ಬೌಲ್ ತೊಗೊಂಡೇನ್ರಿ, ಅದಕ್ಕೆ ಎರಡು ಸಣ್ಣ ಬೌಲ್ ಎರಡು ಬೌಲ್ ರವೆ ಹಾಕೊಂಡೇನು ನೋಡ್ರಿ. ನಾವೀಗ ಬಾ ಉಪ್ಪಿಟ್ಟದು ಮಾಡ್ತೇವಲ್ರಿ ಬಾಂಬೆ ರವೆ, ಅದ ಹಾಕೊಂಡೇನಿ. ಆಮ್ಯಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದೂವರೆ ಕಪ್ ಮೊಸರು ಹಾಕೋತೇನೆ ನೋಡ್ರಿ. ನನಗೆ ಫಸ್ಟ್ ಒಂದು ಕಪ್ ಹಾಕೊಂಡು ಈ ಥರ ಕೈ ಆಡ್ಸ್ಕೊಂಡ್ಬಿಡ್ತೀನಿ. ಆಮೇಲೆ ಇನ್ನೊಂದು ಅರ್ಕ ಅರ್ಧ ಕಪ್ ಹಾಕ್ತೇನೆ. ಈಗ ಮಕ್ಕಳು ಹೊರಗಡೆಯಿಂದ ಏನರ ತಿಂತಿರ್ತಾರ, ನೀವು ಮನೆಯೊಳಗೆ ಈ ಥರ ವೆರೈಟಿ ವೆರೈಟಿ ಮಾಡಿಕೊಟ್ರೆ ಅವರು ಮಕ್ಕಳು ಹೊರಗಿಂದ ಏನರು ಕೇಳೋಂಗಿಲ್ಲ ರೀ. ಹಾಗಾಗಿ ಮಕ್ಕಳಿಗೋಸ್ಕರ ಯಾವ ಎಷ್ಟು ರೆಸಿಪಿ ಮಾಡಿದ್ರೂ ಕಡಿಮೆ ನೋಡ್ರಿ. ಅದಕ್ಕೆ ಈಗ ಮ ಅರ್ಧ ಕಪ್ ಮ ಒಂದು ಕಪ್ ಹಾಕೊಂಡು ಫಸ್ಟ್ ಕಲಸ್ಕೊಂಡಿದ್ದೆ ಅಲ್ರಿ ಮೊಸರು, ಮತ್ತು ಈಗ ಒಂದು ಅರ್ಧ ಕಪ್ ಮೊಸರು ಮತ್ತು ಅದ್ರಾಗ ಒಂದು ಸ್ವಲ್ಪ ನೀರು ಹಾಕೊಂಡು ಕೈ ಆಡ್ಸ್ಕೊಂಡು ಇದನ್ನ ಈಗ ರವಾನ ಒಂದು ಐದು ನಿಮಿಷ ತನಕ ರೇ ನೆನೆಸಿಟ್ಬಿಡ್ತೇನೆ ನೋಡ್ರಿ. ಇದಕ್ಕೆ ಇನ್ನೊಂದು ಆಲೂಗಡ್ಡೆ ಪಲ್ಯ ಮಾಡ್ಬೇಕಲ್ರಿ, ಇದನ್ನ ಒಂದು ಐದು ನಿಮಿಷ ನೆನೆಸಕ್ಕೆ ಇಟ್ಬಿಡೋಣ. ಈಗ ಒಂದು ಗ್ಯಾಸಿನ ಮ್ಯಾಗ ಬಾಳ್ಗೆ ಇಟ್ಕೊಂಡೇನು ನೋಡ್ರಿ ನಾನು. ಆ ಬಾಳ್ಗಿಗೆ ಒಂದು ಮೂರು ಸ್ಪೂನ್ ಅಷ್ಟು ಎಣ್ಣೆ ಹಾಕೋತೇನೆ ರೀ ನಾನು. ಅಂದ್ರೆ ಇದು ಪಲ್ಯ ಭಾಳ ಆಗತ್ತಿತ್ತಲ್ರಿ, ಹಾಗಾಗಿ ಒಂದು ಮೂರು ಸ್ಪೂನ್ ರೀ, ಜಾಸ್ತಿ ಎಣ್ಣೆ ಏನಿಲ್ಲ ನೋಡ್ರಿ ನಿಮ್ಗೆ. ಮತ್ತು ಯಾರನ್ನ ಗೆಸ್ಟ್ ಬಂದ ಕೂಡ ಇದು ಭಾಳ ಚಲೋ ಐತ್ರಿ ರೆಸಿಪಿ, ಒಂದ್ಸತಿ ನೀವು ಮಾಡಿ ಟ್ರೈ ಮಾಡಿರಿ. ಮೂರು ಸ್ಪೂನ್ ಎಣ್ಣೆ ಹಾಕೊಂಡು ಅದಕ್ಕೆ ಜೀರಿಗೆ, ಸಾಸ್ವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕೊಂಡು ಒಂದು ಸ್ವಲ್ಪ ಕೆಂಪಗಾಗೋ ಮಟ್ಟ ಹುರ್ಕೋತೀನಿ. ಆಮೇಲೆ ಹಸಿ ಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ಮಕ್ಳು ಏನರ ಸಣ್ಣ ಮಕ್ಳು ಇದ್ರೆ ಒಂದು ಸ್ವಲ್ಪ ಒಣ ಖಾರ ಹಾಕೋರಿ, ಮೆ ಹಸಿ ಕೆಣ್ ಹಸಿ ಮೆಣ್ಸಿನ್ಕಾಯಿ ಬಿಟ್ಟು. ಆಮ್ಯಾಗ ಸಣ್ಣ ಸಣ್ಣ ಹೆಚ್ಚಿದ ಈರುಳ್ಳಿ ಹಾಕೋತೇನೆ ನೋಡ್ರಿ. ಅದೊಂದು ಸ್ವಲ್ಪ ಕೆಂಪಗಾದ್ಮ್ಯಾಗ ವಟಾಣಿ ಕಾಳು ಕುದಿಸಿಟ್ಟಿದ್ದೆ ರೀ ನಾನು, ಅವ್ನ ಹಾಕೋತೇನಿ. ನೀವು ಬೇಕಂದ್ರೆ ಇದಕ್ಕೆ ಯಾವುದಾದ್ರೂ ತರಕಾರಿ ಕೂಡ ಹಾಕೋಬೋದ್ರಿ. ಮಕ್ಕಳಿಗೆ ಯಾವ ರೀತಿ ತರಕಾರಿ ತಿನ್ನಿಸ್ಬೇಕಂದ್ರೆ ಈ ರೀತಿ ಒಳಗೆ ಹಾಕಿ ಕೊಟ್ರೆ ಅವ್ರಿಗೆ ಯಾವುದು ಗೊತ್ತಾಗೋದಿಲ್ಲ ಯಾವ ತರಕಾರಿ ಹಾಕ್ಯವ ಅಂಥೇಳಿ. ಈಗ ನಾನು ಅದಕ್ಕೆ ವಟಾಣಿ ಕಾಳು ಒಂದು ಸ್ವಲ್ಪ ಬೆಂದ ಮ್ಯಾಗ ಅರ್ಶಿನ ಪುಡಿ, ಉಪ್ಪು, ಸಕ್ಕರೆ ಮತ್ತು ಹವಿಸ್ ಕಾಳು ಪುಡಿ ಮನೆಯೊಳಗೆ ಮಾಡಿಟ್ಕೊಂಡಿರ್ತೀನಿ, ಅದನ್ನ ಹಾಕೋತೇನೆ ರೀ. ಆಮ್ಯಾಗ ಮ್ಯಾಗಿ ಮಸಾಲ, ಮಕ್ಕಳಿಗೆ ಎಷ್ಟು ಮ್ಯಾಗಿ ಮಸಾಲದ ಅಡುಗೆ ಮಾಡಿಕೊಟ್ರು ನೀವು ಬ್ಯಾಡ ಅನ್ನೋಂಗಿಲ್ಲ ನೋಡ್ರಿ, ಅವ್ರು ಅಷ್ಟು ಟೇಸ್ಟ್ ಆಗಿರ್ತೈತಿ ಇದು. ಮ್ಯಾಗಿ ಮಸಾಲ ಒಂದು ಅರ್ಧ ಚೀಟ್, ಒಂದು ಪೂರ್ತಿ ಚೀಟ್ ಒಳಗೆ ಅರ್ಧ ಚೀಟ್ ಅಷ್ಟು ಹಾಕೊಂಡು ಒಂದು ಸ್ವಲ್ಪ ಕೈ ಆಡ್ಸ್ಕೊತೀನಿ ರೀ ಮಸಾಲೆ ಎಲ್ಲ. ಆಮೇಲೆ ಆಲೂಗಡ್ಡಿನ ಕುದಿಸಿ ಈ ಥರ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಒಂದೆರಡು ಕಪ್ ಹಾಕೋತೇನೆ ನೋಡ್ರಿ ನಾನು. ಹಾಕೊಂಡು ಅದನ್ನು ಪೂರ ಕೈ ಆಡ್ಸ್ಕೊಂಬಿಡೋಣ್ರಿ ಒಂದು ಹತ್ತು ನಿಮಿಷ ತನಕ ಬಾಳ್ಗೆ ಒಳಗೆ. ನಮ್ಗೆ ಇದೇ ರೀತಿ ಉದುರು ಉದುರಾಗಿ ಇರ್ಬೇಕು ನೋಡ್ರಿ. ಉಪ್ಪು ಸಕ್ಕರೆ ಏನರ ಬೇಕಂದ್ರೆ ನೀವು ಈ ಟೈಮ್ ಒಳಗೆ ಹಾಕೋಬೋದು, ಅದು ನೋಡ್ಕೊಂಡು. ಆಮೇಲೆ ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೋತೇನೆ ನೋಡ್ರಿ ಅದ್ರೊಳಗೆ ಪಲ್ಯಕ್ಕೆ. ಆಮ್ಯಾಗ ಕೊತ್ತಂಬರಿ ಸೊಪ್ಪು ಸಣ್ಣ ಹೆಚ್ಚಿರೋದು ಹಾಕೋತೇನೆ. ಇದು ಲಾಸ್ಟ್ ನೋಡ್ರಿ, ಒಂದು ಈಗ ಒಂದು ಎರಡು ನಿಮಿಷ ತನಕ ಈ ಥರ ಕೈ ಆಡಿಸಿ ಅದನ್ನು ಗ್ಯಾಸ್ ಆಫ್ ಮಾಡಿ ಬಾಯಿ ಮುಚ್ಚಿಟ್ಬಿಡ್ತೇನೆ. ಮತ್ತು ಯಾರೆಲ್ಲ ಹೊಸ್ದಾಗಿ video ನೋಡಕ್ಕೆ ಬಂದಿರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಇನ್ನೂ ಹೊಸ ಹೊಸ video ಮಾಡ್ಬೋದು. ಮತ್ತು ಈಗ ರವಾ ನೆಂದೈತೆ ನೋಡ್ರಿ, ಒಂದು ಐದು ನಿಮಿಷ ತನಕ ಪಲ್ಯ ಮಾಡೋ ಮಟ್ಟ ಅಂದ್ರೆ ರವಾ ನೆನೀತು ನಮಗೆ. ಇದಿಷ್ಟು ಗಟ್ಟಿ ಐತಲ್ರಿ, ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡು ಕಲಸ್ಕೊಂಬಿಡೋಣ ನಾವು. ಈಗ ಇದನ್ನು ಹಿಂಗೆ ಮಾಡಕ್ಕೆ ಬರೋದಿಲ್ಲ ರೀ ನಮಗೆ, ಹಿಂಗಿದ್ರೆ ಅದು ಒಂದೊಂದು ಅದು ಹಳಕ್ ಹಳಕ್ ಆದಂಗೆ ಆಗ್ಬಿಡ್ತೈತಿ, ಚಲೋ ಆಗೋದಿಲ್ಲ. ಇದನ್ನೀಗ ಒಂದು ಕಪ್ ನೀರು ಹಾಕ್ಕೊಂಡು ಈ ಥರ ಪೂರ ಕೈಯಾಡಿಸಿ ಹಿಟ್ಟುಗತೆ ಮಾಡ್ಕೊಳೋಣ್ರಿ ಇದನ್ನ. ಆಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹಾಕೊಂಬಿಡೋಣ್ರಿ.
ಭಾರಿ ಮಸ್ತ್ ಐತ್ರಿ. ನೀವು ಮಕ್ಳಿಗೆ ಒಂದ್ಸತಿ ಮಾಡಿಕೊಟ್ರೆ ಹಗಲೇ ಮುಗಲೇ ಇದನ್ನ ಮಾಡ್ಕೊಡ್ತೀರಿ ನೋಡ್ರಿ. ಬೆಳಗ್ಗೆ ನಾಷ್ಟಾಕಂತೂ ಭಾರಿ ಹೇಳಿ ಮಾಡಿಸಿದ್ರಿ. ಇದು ಟೈಮು ಹಿಡಂಗಿಲ್ಲ ರೀ, ಮತ್ತು ನಿಮಗೆ ಎಣ್ಣೆನೂ ಖರ್ಚಾಗೋದಿಲ್ಲ. ಎಣ್ಣೆ ಹಾಕ್ಲಾರ್ದ ಇದನ್ನ ನಾಷ್ಟ ಮಾಡ್ಬೋದು ನೀವು. ಈಗ ಇದನ್ನ ಮಿಕ್ಸಿ ಜಾರ್ ಹಾಕೊಂಡು ಬಂದು ಈ ಥರ ನೋಡ್ರಿ, ಪೂರ ದೋಸೆ ಹಿಟ್ಟು ಇರ್ತೈತಲ್ರಿ ನಮ್ಗೆ, ಸೇಮ್ ಅದೇ ರೀತಿನ ಈ ರೀತಿ ರುಬ್ಕೊಂಬರ್ಬೇಕ್ರಿ. ರುಬ್ಕೊಂಬಂದು ಅದ ಬೌಲ್ ಒಳಗೆ ರವಾ ಕಲಸಿಟ್ಟಿದ್ವಲ್ಲ, ಅದ ಬೌಲ್ಗೆ ತಕ್ಕೊಂಬಿಡ್ತೇನೆ ನೋಡ್ರಿ ನಾನು. ಅದ ಮಿಕ್ಸಿ ಜಾರ್ ಒಳಗೆ ಒಂದು ಇನ್ನೊಟ್ಟು ಹಿಟ್ಟಿತ್ತು ಅಂತೇಳಿ ನೀರು ಹಾಕೊಂಡು ಕೈಯಾಡ್ಸಿ ಹಾಕೊಂಡ್ಬಿಟ್ಟೆ ನೋಡ್ರಿ. ಇಷ್ಟು ಭಾಳ ತೆಳು ಇರಬಾರ್ದು, ಭಾಳ ದಪ್ಪ ಇರಬಾರ್ದು, ನಮ್ಗೆ ಇಷ್ಟು ಇರ್ಬೇಕು ನೋಡ್ರಿ. ಆಮ್ಯಾಗ ಇದಕ್ಕೆ ಸಣ್ಣ ಕ ಹೆಚ್ಚಿದ ಕೊತ್ತಂಬರಿ ಹಾಕೋತೀನಿ. ಆಮ್ಯಾಗ ಸ್ವಲ್ಪ ಒಂದ ಒಂದು ಸ್ಪೂನಷ್ಟು ಜೀರಿಗೆ ಹಾಕೋತೀನಿ ನೋಡ್ರಿ. ಇದು ಜೀರಿಗೆ ಕೊತ್ತಂಬರಿ ಹಾಕೋದ್ರಿಂದ ಅದು ಫ್ಲೇವರ್ ಚಲೋ ಬರ್ತೈತ್ರಿ ನಮಗೆ ದೋಸೆ ಹಿಟ್ಟಿಂದ. ಈಗ ಇದು ರೆಡಿ ಆಯ್ತು ನೋಡ್ರಿ ನಮಗೆ. ರೆಡಿ ಆದ ಕೂಡಲೇ ನಾನು ಇದನ್ನ ಸೈಡ್ಗೆ ಇಟ್ಟು ಇನ್ನೊಂದು ಗ್ಯಾಸಿನ ಮ್ಯಾಗ ಪ್ಯಾನ್ ಇಟ್ಕೋತೀನಿ. ನಾವು ದೋಸೆ ಹಂಚೊಳಗೆ ಹಾಕೊಂಡ್ಬಿಟ್ರೆ ಇದು ದೊಡ್ಡದಾಗ್ಬಿಡ್ತೈತ್ರಿ ದೋಸೆ. ಹಾಗಾಗಿ ನಾವು ಈ ಪ್ಯಾನ್ ಒಳಗೆ ಹಾಕಿದ್ರೆ ಇದು ನಮ್ಗೆ ಎಷ್ಟು ಬೇಕು ಅಷ್ಟು ರೌಂಡಾಗಿ ಆಗ್ತೈತಿ. ಈಗ ನಾನು ಒಂದು ಎರಡು ಎರಡೂವರೆ ಚಮಚದಷ್ಟು ಇದನ್ನು ದೋಸೆ ಹಿಟ್ಟು ಹಾಕೋತೇನೆ ನೋಡ್ರಿ. ಅಂದ್ರೆ ದಪ್ಪ ಹಾಕ್ಬೇಕ್ರಿ ನಮಗೆ, ತೆಳುವಲ್ರಿ ಇದು. ದಪ್ಪ ಹಾಕೊಂಡು ಇದನ್ನು ಒಂದು ಒಂದು ಐದು ನಿಮಿಷ ತನಕ ಬೇಯಿಸ್ಕೋಬೇಕ್ರಿ ಎಣ್ಣೆ ಹಾಕಿ. ಅಂದ್ರೆ ನಮಗೆ ಈ ಥರ ದಪ್ಪಾಗಿ ಅಗಲ್ ಮಾಡಕಂತ್ರು ಬರೋದಿಲ್ಲ ರೀ, ಮ್ಯಾಗ ನಾವು ಹಾಕೋಬೇಕು ಎರಡೂವರೆ ಸ್ಪೂ ಚಮಚದಷ್ಟು. ದಪ್ಪ ಇದ್ರೆ ನಮಗೆ ಅದು ಬರ್ಗರ್ ಹಂಗೆ ಕಾ ಚಲೋ ಕಾಣಿಸ್ತೈತ್ರಿ. ತೆಳು ಇದ್ರೆ ಅದು ಹರಿದು ಬಿಡ್ತೈತಿ. ನಾವೀಗ ಅದು ದೋಸೆ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ವಲ್ರಿ. ಆಮೇಲೆ ಇದಕ್ಕೆ ಆಲೂಗಡ್ಡೆ ಪಲ್ಯ ಮಾಡಿಟ್ಟೇವಲ್ಲ ನಾವು ಆಗಲೇ, ಅದನ್ನು ಪೂರ ಇದನ್ನು ಈ ಥರ ಅಗಲಾಗಿ ನಾ ಹಾಕೊಂಡೇನಲ್ಲ ಸೇಮ್ ಅದೇ ರೀತಿನ ಹಾಕೊಂಬಿಡ್ರಿ. ಅದ್ರೊಳಗೆ ಬೇಕಂದ್ರೆ ನೀವು ಯಾವ್ದಾರ ಈರುಳ್ಳಿ ಸಣ್ಣ ರೌಂಡಾಗಿ ಕಟ್ ಮಾಡಿ, ಟೊಮೆಟೊ ರೌಂಡಾಗಿ ಕಟ್ ಮಾಡಿ ಇಟ್ಕೋಬೋದು. ನಾ ಸೌ ಸಣ್ಣಗೆ ಹೆಚ್ಚಿದ ಟೊಮೆಟೊ ಹಣ್ಣಿತ್ತು ಅದನ್ನಷ್ಟೇ ಇಟ್ಕೊಂಡೇನಿ ನೋಡ್ರಿ. ಅದನ್ನ ಆದ್ಮ್ಯಾಗ ನಾವು ಈಗ ದೋಸೆ ಹಿಟ್ಟು ಇತ್ತಲ್ರಿ ರವಾ ಕಲಸಿದ್ದು, ಅದನ್ನು ಅದ್ರ ಮೇಲೆ ಹಾಕೊಂಬಿಡ್ಬೇಕು ನೋಡ್ರಿ. ಪೂರ ಈಗ ನಾ ಹಾಕಾತೇನಲ್ಲ ಸೇಮ್ ಇದೇ ರೀತಿನ ಹಾಕೋರಿ, ಭಾರಿ ಮಸ್ತ್ ಆಗೈತ್ರಿ. ನೀವು ನಾನು ಇಷ್ಟು ಸತಿ ಹೇಳಾತೇನಂದ್ರೆ ನಿಮ್ಗೆ ಗೊತ್ತಾಗ್ಬೋದು ನಾವು ಮನೆಯೊಳಗೆ ಮಕ್ಳಿಗೆ ಮಾಡಿಕೊಟ್ರೆ ಎಷ್ಟು ಇಷ್ಟಪಟ್ಟು ತಿಂದ್ರ ಅಂಥೇಳಿ. ಭಾಳ ಇಷ್ಟಪಟ್ಟು ತಿಂದ್ರು ನೋಡ್ರಿ. ಈಗ ಇದನ್ನ ಒಂದು ಐದು ನಿಮಿಷ ತನಕ ಈ ಥರ ಮುಚ್ಚಿ ಬೇಯಿಸ್ಕೊಂಡ್ಬಿಡ್ತೇನೆ ನೋಡ್ರಿ. ಇದು ಮ್ಯಾಗಿಂದೆಲ್ಲ ಇನ್ನೊಂದು ಸ್ವಲ್ಪ ಬೇಯ್ಬೇಕ್ರಿ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಇದನ್ನು ಹೊಳ್ಳಿಸ್ ಹಾಕೊಂಡ್ಬಿಡೋಣ್ರಿ. ನಮಗೊಂದು ಮ್ಯಾಗಿಂದ ಒಂದು ಸ್ವಲ್ಪ ಒಣದಾದ್ರೆ ಸಾಕ್ರಿ ನಮಗೆ. ಒಣದಾದ ಕೂಡ ಈ ಥರ ಹೊಳ್ಳಿಸ್ ಹಾಕೊಂಡ್ಬಿಡ್ಬೇಕು ನೋಡ್ರಿ. ನೋಡ್ರಿ ಒಳಗಿಂದೆಲ್ಲ ಎಷ್ಟು ಚಂದ ಬೆಂದೈತಿದ, ದಪ್ಪ ಹಾಕ್ಯವಲ್ರಿ, ಹಾಗಾಗಿ ದಪ್ಪ ಭಾಳ ಆಗೈತಿ ಇದು, ಮಸ್ತ್ ಆಗೈತ್ರಿ. ಬರ್ಗರ್ ಸೇಮ್ ಅದೇ ರೀತಿ ಹೊರಗಿಂದ ಮಕ್ಳಿಗೆ ಆರೋಗ್ಯ ಏನು ಏನೇನ ಕೊಡಿಸಿ ಆರೋಗ್ಯ ಹಾಳು ಮಾಡೋ ಬದ್ಲಿ ಮನೆಯೊಳಗೆ ಈ ಈ ಥರ ಟೇಸ್ಟಿಯಾಗಿ ಮಾಡಿಕೊಡ್ರಿ, ಭಾರಿ ಚಲೋ ಇರ್ತೈತೆ ನೋಡ್ರಿ. ನೋಡ್ರಿ ಈಗ ಒಂದು ಸೈಡೆ ಬೇಯ್ತು, ಇನ್ನೊಂದು ಕಡೆ ಬೇಯ್ಸಾತೆ ನೋಡ್ರಿ.
ಮತ್ತು ಯಾರು ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ಈಗ ಮಾಡಿಬಿಡ್ರಿ. ನಾನು ನೀವು ಲೈಕ್ ಮಾಡ್ದಷ್ಟು, ಕಮೆಂಟ್ ಮಾಡ್ದಷ್ಟು ನಾನು ಇನ್ನೂ ಹೊಸ ಹೊಸ ಅಡುಗೆ ಮಾಡೋಕೆ ನಮಗೂ ಹುರುಪು ಬರ್ತೈತಿ. ಮತ್ತು ಉತ್ತರ ಕರ್ನಾಟಕ ಯಾವುದೇ ಅಡುಗೆ ಬೇಕಂದ್ರೆ ನೀವು ಒಂದೇ ಒಂದು ಕಮೆಂಟ್ ಮಾಡಿ ಹೇಳ್ರಿ, ಇಂಥ ತೋರಿಸ್ ಅಂತೇಳಿ ನಾನು ಮಾ ಖಂಡಿತ ಮಾಡಿ ತೋರಿಸ್ತೇನೆ ರೀ. ನಿಮ್ಮ ನಮಗೆ ಗೊತ್ತಿಲ್ಲಾರ್ದ ನೀವು ಹೇಳ್ಬೇಕ್ರಿ, ನಮಗೆ ಗೊತ್ತಿದ್ದು ನಿಮಗೆ ಹೇಳ್ತೇವೆ. ಈಗ ಇದು ದೋಸೆ ರೆಡಿ ಆಯ್ತು ನೋಡ್ರಿ. ನಮ್ಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಬೇಯಿಸ್ಕೊಂಡ್ಬಿಡ್ಬೇಕ್ರಿ. ಇದು ದಪ್ಪ ಇರ್ತೈತಲ್ಲ, ಹಾಗಾಗಿ ಒಂದು ಸಣ್ಣ ಉರಿ ಒಳಗಿಟ್ಟು ಐದು ನಿಮಿಷ ತನಕ ಬೇಯಿಸ್ಕೊಂಡ್ಬಿಟ್ಟೆ ನೋಡ್ರಿ. ಈಗ ಇದಾಗ ಒಂದು ತಾಟ್ ಈ ಥರ ದಬ್ಬ ಹಾಕಿ ಅದನ್ನು ಇದ್ರೊಳಗೆ ಹಾಕೊಂಡ್ಬಿಟ್ಟೇನೀಗ. ಹಾಕೊಂಡು ಅದೊಂದು ಸ್ವಲ್ಪ ಪೂರ ತಣ್ಣಗಾಗ್ಬೇಕು ನೋಡ್ರಿ. ನಮ್ಗೆ ಸ್ವಲ್ಪ ಅಲ್ರಿ, ಪೂರ ತಣ್ಣಗಾಗ್ಬೇಕು. ಅಂದ್ರೆ ಇದು ಈ ಥರ ಕಟ್ ಕಟ್ ಮಾಡಕ್ಕೆ ಚಲೋ ಹೊತ್ತಂಗೆ ಬರ್ತೈತ್ರಿ. ಇದು ಬಿಸಿ ಇದ್ದಾಗ ಕಟ್ ಮಾಡಿದ್ರೆ ನಮ್ಗೆ ಪಲ್ಯ ಒಂದು ಕಡೆ, ದೋಸೆ ಹಿಟ್ಟು ಒಂದು ಕಡೆ ಆಗ್ಬಿಡ್ತೈತಿ ನೋಡ್ರಿ. ಇದು ಪೂರ ತಣ್ಣಗಾದ್ಮ್ಯಾಗ ಎಷ್ಟು ಚಲೋ ಕಾಣತೈತಿ ನೋಡ್ರಿ. ಇದಕ್ಕೆ ಚಟ್ನಿ ಬೇಡ, ಸಾಂಬಾರು ಬೇಡ, ಸಾಗು ಬೇಡ, ಕುರ್ಮಾ ಬೇಡ, ಏನೂ ಬೇಡ ನೋಡ್ರಿ. ಇದಷ್ಟ ತಿಂದ್ರೆ ನೀವು ಭಾರಿ ಮಸ್ತ್ ಆಕೈತ್ರಿ. ಮತ್ತು ಆಫೀಸ್ರು ಆಫೀಸಿಗೆ, ಸ್ಕೂಲಿಗೆ ಡ ಟಿಫಿನ್ ಬಾಕ್ಸಿಗೆ ಕಟ್ಟಾಕಂತ್ರು ಭಾರಿ ಚಲೋ ಐತ್ರಿ. ಮತ್ತು ಏನು ರೀ ಇದ್ರ ಜೊತೆ ಮಾಡ್ಬೇಕು ಅನ್ ಅನ್ನೋಂಗಿಲ್ಲ ಏನಿಲ್ಲ. ನೀವು ನೀವು ಒಂದು ಸತಿ ಟ್ರೈ ಮಾಡಿರಿ, ನಿಮ್ಗೆ ಗೊತ್ತಾಕೈತಿ ಹೆಂಗಾಗೈತೆ ಅಂಥೇಳಿ. video ನೋಡಿದ್ದಕ್ಕೆ ಎಲ್ಲರಿಗೂ thank you for watching. ಮತ್ತು computer, tab, T V, mobile ಇಲ್ಲೆಲ್ಲ ಕಡೆ video ಬರ್ತೈತ್ರಿ ನಮ್ದು. ನೀವು ಯಾವ ಕಡೆಯಿಂದ ನೋಡಾತ್ರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಇದೇ ಥರ ಮನೆಯೊಳಗೆ ರುಚಿ ರುಚಿಯಾಗಿ ಅಡುಗೆ.